ಇದ್ದಿದ್ರೊಳಗೆ ಗಂಜಿ ಬೆಳೆಯೊಳಗೆ ಕಾಮಣ್ಣರ ಮನೆತನದ ಕಾಮಧೇನು ಹಾಲು ಕರಿತಿತ್ತು. ಮನೆಗೆ ಹೋದ್ನಪ್ಪ ಅಂದ್ರೆ ಕರ್ಕು ಕುಡಿಸ್ತಿರ್ಲಿಲ್ಲ, ಹಿಂಡ್ತಿರ್ಲಿಲ್ಲ.
ಸ್ವಲ್ಪ ಕೆಳಗೆ ಮಂತೇಶ್.
ಇದೇನಂತ ಪರೀಕ್ಷೆ ಮಾಡಿ ಅದನ್ನು ಎಲ್ಲಿ ಮೇಯ್ತೈತಿ ಏನು ಅಂತ ನೋಡಿ ಇಲ್ಲಿ ಹಾಲು ಕರಿಯೋದು ನೋಡಿಂದ ಅವಾಗ ಈ ಇಲ್ಲೇನೋ ಮಹಾನ್ ಗುರು ಐತಿ ಅಂತೇಳಿ ಗೆಬರಿ ನೋಡಿದಾಗ ಬ್ರಹ್ಮ ದೇವಸ್ಥಾನಗಳು ಮೂರ್ತಿಗಳು ಕಂಡವು. ಆಯಿಂದ ಗುಡಿ ನಿರ್ಮಾಣ ಆಗೈತಿ. ಮುಂದಿಂದು ಏನು.
ಹೇಳಿ ಸರ್, ಡೀಟೇಲ್ ಆಗಿ ಹೇಳಿ.
ಕರ್ಜಗಿ ಕಾರಹುಣ್ಣಿಮೆ ಅಂದ್ರೆ ಕರ್ನಾಟಕದಾಗನ ಪ್ರಸಿದ್ಧವಾದಂಥ ಜಾತ್ರೆ ಇದು. ಕರ್ಜಗಿ ಕಾರಹುಣ್ಣಿಮೆ ಅಂದ್ರೆ ಕರ್ನಾಟಕದ ಈ ರೀತಿ ಎಲ್ಲಿನೂ ಆಗಂಗಿಲ್ಲ. ಕ ಬ್ರಹ್ಮದೇವ್ರದ್ದು ಹೂರ್ಣ ಉಣ್ತಾನ ಅಂದ್ರೆ ಕರ್ಜಗಿ ಬ್ರಹ್ಮದೇವರು ಒಬ್ಬನ ಉಣ್ತಾನ ಅಂತನ ಹೇಳ್ಬೋದು. ಅಂತ ಒಂದು ವೈಶಿಷ್ಟ್ಯ ಐತಿ ಜಾತ್ರೆಗೆ. ಆಮೇಲೆ ಎಲ್ಲ ಕೋಮಿನವರು ಕೂಡಿ ಮಾಡುವಂಥ ಜಾತ್ರೆ ಅದು. ಬರೀ ಲಿಂಗಾಯತರು ಅವರು ಇವರು ಅಂತೆಲ್ಲ, ಎಲ್ಲ ಕೋಮಿನವರು ಕೂಡಿ ಸೌಹಾರ್ದಯುತವಾಗಿ ಯಾವುದೇ ಪಟ್ಟಿ ಹಾಕ್ಲಿಲ್ದಂಗ, ದೇಣಿಗೆ ಹತ್ಲಿಲ್ದಂಗ ಮಾಡೋಂಥ ಜಾತ್ರೆ ಅಂದ್ರೆ ಕರ್ಜಗಿ ಕಾರಹುಣ್ಣಿಮೆ ಒಂದ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. ಕರ್ಜಗಿ ಕಾರಹುಣ್ಣಿಮೆ ವೈಶಿಷ್ಟ್ಯ ಅಂದ್ರ ಬಾ ಅದು ಏನು ಹೇಳಿದ್ರು ತೀರಂಗಿಲ್ಲ ಬಿಡ್ರಿ, ಆ ರೀತಿ ಐತಿ.
ನಾವ್ ಒಟ್ಟ ವೀರ್ಗಾರ ಆದಂತವ್ರು ನಲವತ್ತೆಂಟು ತಾಸು ನಿರಾರ ಇರ್ತಾರ. ಹಣ್ಣು, ಹಾಲು, ನೀರು ಏನು ಮುಟ್ಲಿಲ್ದಂಗ ದೇವ್ರ ತುಪ್ಪ ಉಣ್ಣುತ್ತ ಉಣ್ಣಲ್ಲಿ ಮಟನೂ ಯಾರು ಏನು ಒಂದ್ ಅಗಳ ನೀರು ಕುಡಿಯಂಗಿಲ್ಲ, ಹನಿ ನೀರು ಕುಡಿಯಂಗಿಲ್ಲ, ಒಂದ್ ಅಗಳ ಊಟನೂ ಮಾಡಂಗಿಲ್ಲ.
ಎಷ್ಟು ವರ್ಷದಿಂದ ನಡ್ಕೊಂಡ್ ಬಂದೈತ್ರಿ?
ಇದು ಪೂರ್ವಜರು ಅಂದ್ರು ಕನಿಷ್ಠ ಬಹಳ ಒಂದು ಒಂದು ನಾನೂರು ವರ್ಷದ ಹಿಂದಿಂದನ ಬಂದೈತ್ರಿ ಇದು.
ಹ್ಮ್.
ಇಷ್ಟು ವೈಶಿಷ್ಟ್ಯ ಅಂದ್ರ ಯಾರು ಪಟ್ಟಿ ಹಾಕಂಗಿಲ್ಲ, ಎಲ್ಲಾರು ತಮ್ಮ ತಮ್ಮ ಹಾರ್ಕ ಖರ್ಚು ಮಾಡ್ತಾರ ಹೊರತು ಇದೇ ಈ ದೇವಸ್ಥಾನಕ್ಕೆ ಯಾರು ದೇಣಿಗೆ ಇದ್ರ ಜಾತ್ರೆ ಮಾಡಕನ್ಕರ ಅಲ್ಲ. ಹಿಂದ್ ಬ್ರಿಟಿಷ್ ಗೌರ್ಮೆಂಟ್ ಇಂದ ಸತಿಗೆನು ನಮಗ ಅವ ದೇಣಿಗೆ ಕೊಡ್ತಿದ್ರಂತ ಅವ್ರು ಜಾತ್ರೆ ಮಾಡಕನ. ಈ.
ಹಾವೇರಿ ತಾಲೂಕು ಕರ್ಜಗಿ ಗ್ರಾಮದ ಈ ಬ್ರಹ್ಮಲಿಂಗೇಶ್ವರ ಜಾತ್ರೆ ಭಾಳ ವರ್ಷದಿಂದ ಜಾತ್ರೆ ನಡ್ಕೊಂಡ್ ಬಂದಿದ್ದು. ಇದಕ್ಕೆ ಬಂಡಿ ಎರಡು ಬಂಡಿ ಇರ್ತವೆ, ಒಂದು ಕಾಮಣ್ಣವ್ರ ಬಂಡಿ, ಇನ್ನೊಂದು ಬಸವಣ್ಣರ ಬಂಡಿ ಅಂತೇಳಿ. ಬುಧವಾರ ಗುರುವಾರ ಬಂಡಿ ಇರ್ತದೆ. ಗುರುವಾರ ದಿವಸ ಕರಕ್ಕಿ ಬಂಡಿ ಅಂತೇಳಿ ಮಾಡ್ತದವೆ, ಎರಡೇ ಒಮ್ಮೆ ಒಂದೇ ಸಲ ಬರ್ತದವು. ಅದ ನಂತರ ಇಲ್ಲಿ ಹೂರ್ಣ ಉಣ್ಣೋದು ಹತ್ತುವರೆ ನಂತರ ಹೂರ್ಣ ಉಣ್ಣೋದು ಗೋವಾ ಬ್ರಹ್ಮಲಿಂಗೇಶ್ವರಕ್ಕೆ ಹೂರ್ಣ ತುಪ್ಪ ಉಣಿಸೋದೊಂದು ಕಾರ್ಯಕ್ರಮ ಇರ್ತದೆ ರಾತ್ರಿ. ಅದನ್ನ ಯಾರೂ ನೋಡಂಗಿಲ್ಲ. ಅದು ಸ
ಬಂಡಿ ಸಣ್ಣ ಹೋರಿ.
ಸಣ್ಣದು ಅಂದ್ರೆ ಭಾಳ ಸಣ್ಣ ಹೋರಿ, ಅಗದಿ ಸುಮಾರು ಒಂದು ಹದಿನೈದು ಇಪ್ಪತ್ತು ದಿನ ಹುಟ್ಟಿದ್ವು ಅಂತ ಹೋರಿಯನ್ನ ಒಂದು ಏರಿಯಾದಲ್ಲಿ ಅಲ್ಲಿ ಅದನ್ನು ವಿಜೃಂಭಣೆಯಿಂದ ನಡೆಸ್ತಾರೆ. ಇಲ್ಲಿ ಕಾರಹುಣ್ಣಿಮೆ ಜಾತ್ರೆ ಅಂತಂದ್ರೆ ವಿಶೇಷವಾದಂಥ ಸುತ್ತಮುತ್ತಲು ಇರ್ತಕ್ಕಂಥ ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಜನಾಂಗದವರು ಈ ಜಾತ್ರೆಯನ್ನು ಬಂದು ವೀಕ್ಷಣೆ ಮಾಡ್ತಾರೆ. ಎಲ್ಲ ವ್ಯವಹಾರಗಳನ್ನು ಇಲ್ಲಿ ಎಲ್ಲ ಜಾತಿಯವರು ಎಲ್ಲ ಸಂಬಂಧಪಟ್ಟರು ಈ ಜಾತ್ರೆಗೆ ಸೀಮಿತವಾಗಿ ತಮ್ಮ ಕಾರ್ಯಕ್ರಮವನ್ನು ನೆರವೇರಿಸ್ತಾರೆ.
ಹೇಳಿ ಸರ್.
ದೊಡ್ಡ ದೇವ್ರು ಅಂದ್ರೆ ಇವರು ಕಾರಣಿ ಎಂಟು ದಿವಸ ಮುಂದಿರ್ತಾ ಬೇಡಿಕೆ ಇರ್ತಾರೆ. ಬೇಡಿಕೆ ಅಂದಾಗ ಅವರು ಒಂದು ಶಿವ ಮಾಡ್ಬೇಕಂತ ಧರ್ಮ ಇರ್ತೈತಿ. ಆ ಧರ್ಮ ಪ್ರಕಾರ ಎಂಟು ದಿವ್ಸ ಗಂಟ್ಲೆ ಉಪವಾಸ ಅವ್ರ ಪದ್ಧತಿ ಪ್ರಕಾರ ಅವರು ಏನು ಮುಟ್ಟು ಚಟ್ಟು ಆಗದಂಗೆ ಮಂತ್ಯ ನೋಡಿ ಅವು ಬೆಳ್ಳಿ ಹುಗ್ಗಿ ಅಂತ ಇರ್ತೈತಿ, ಹೋಳಿಗೆ ಅಂತ ಇರ್ತೈತಿ. ಒಂದು ಗಿರಣಿ ಹಾಕ್ಸ್ಬೇಕಾದ್ರೆ ಗಿರಣಿ ತೊಳೆದು ಗಿರಣಿ ಹಾಕಿಸಿ ಅದನ್ನು ಒಂದು ಮಡಿ ತೆಗೆದಾಗಿಟ್ಟು ಮಾಡೋಂಥ ಪದ್ಧತಿ. ಆಮೇಲೆ ಬೆಸ್ತ್ಯಾರ ಅಲ್ಲಿ ಐತಾರ ಅಲ್ಲಿ ಬೆಸ್ತ್ಯಾರ ಅಂದ್ರೆ ಮುಂಜಾನೆ ಒಂದು ದಿವ್ಸ ಮುಂದಿರ್ತಾ ಹೋಳಿಗೆ ಮಾಡ್ತಾರೆ, ಎರಡನೇ ದಿವಸ ಬಳ್ಳಿ ವಸ್ತು ಹುಗ್ಗಿ ಮಾಡ್ತಾರೆ. ಆಮೇಲೆ ಮ್ಯಾಣಿಗೆ ಹೊಂಟೈತಿ. ಹದಿನಾಲ್ಕು ಮಂದಿ ಇರಗಾರ ಒಪ್ಪತ್ತಿರ್ತಾರೆ. ಒಪ್ಪತ್ತಿದ್ದು ಅವರು ಸಂಭ್ರಮ ಅವ್ರ ಮನ್ಯಾಗ ಇರ್ತಾರೆ. ದಿನ ವರ್ಷ ಮತ್ತೆ ಅಲ್ಲಿಂದ ಬಂದು ಮ್ಯಾಣಿಗೆ ಮಾಡ್ತಾರೆ. ಮ್ಯಾಣಿಗೆ ಮಾಡಿ ದಿನ ಸಾಕ್ತಾರೆ. ದೇವ್ರ ಪೂಜೆ ಮಾಡ್ಕೊಂಡು ದೇವ್ರ ಮನೆಗೆ ಹೋಗಿ ಕುಂಭ ಅಂತ ಇರ್ತದೆ, ಕುಂಭ ತುಂಬ್ಕೊಂಡು ಹೊಳಿಗೆ ಬಂದು ಪೂಜೆ ಮಾಡ್ಕೊಂಡು ಮನೆಗೆ ಹೋಗ್ತಾರೆ. ಮನೆಗೆ ಹೋಗಿ ಆಮೇಲೆ ದೊಡ್ಡ ದೇವ್ರ ಎಡೆ ಅಂತ ತರ್ತವೆ. ಎಡೆ ತಂದು ಮತ್ತು ಪಾಲಿಕೆ ತರ್ತವೆ. ಆಯ್ತು, ಅಲ್ಲಿ ಇಟ್ಟು ಆಮೇಲೆ ಅವ್ರು ಅಷ್ಟು ಪ್ರಸಾದ ಮಾಡಿ ಒಂದತ್ತು ಬಿಡ್ತಾರೆ. ಒಂದತ್ತು ಬಿಟ್ಟ ಮ್ಯಾಗ ಅವ್ರು ದೊಡ್ಡ ದೇವ್ರ ಶಿವ ಅವ್ರಿಗೆ ಬಾಲಿಗೆ ಮುಗ್ತೈತಿ.
ಜಾತ್ರೆ ಮಾಡ್ಕೊಂತ ಬಂದಿದ್ರಲ್ಲ, ಈಗ ನಮ್ಮ ಊರು ಹಿರಿಯರೆಲ್ಲ ಹೇಳಿದ್ರು ಒಂದು ಪದ್ಧತಿನ, ಅದೇ ಪದ್ಧತಿನ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ಆ ಪದ್ಧತಿ ಒಳಗೆ ಒಂದು ಕೂದಲು ಎಳೆಯಷ್ಟು ನಾವೇನು ಬದಲಿ ಮಾಡಕ್ಕೆ ಬರೋದಿಲ್ಲ. ಈಗ ಬೇರೆ ಬೇರೆ ಊರಾಗೆಲ್ಲ ಜಾತ್ರೆ ಮಾಡೋ ಹೊತ್ನಾಗ ಈಗ ಡಿ ಜೆ ಸೌಂಡ್ ಸಿಸ್ಟಮ್ ಮತ್ತೊಂದು ಮಗದೊಂದು ಎಲ್ಲ ತರಿಸ್ತಾರೆ. ಇತ್ತೀಚಿನ ದಿನಮಾನಗಳಲ್ಲಿ ಏನು ಇವು ಇರ್ತಾವಲ್ಲ ಅವನ್ನೆಲ್ಲ ತರಿಸಿ ಜಾತ್ರೆಯನ್ನು ಮಾಡ್ತಾರೆ. ನಾವು ಆ ಟೈಪ್ ಜಾತ್ರೆ ಮಾಡೋದಿಲ್ಲ. ಇವತ್ತು ನಾವು ಊರಾಗ ದೊಡ್ಡ ದೇವ್ರ ಕಾರ್ಯಕ್ರಮ ಐತೆ, ದೊಡ್ಡ ದೇವ್ರು ಇದ್ದಾಗೂ ನಾವು ಡೊಳ್ಳನ್ನ ತರಿಸಿ, ನಮ್ಮ ಹಿರಿಯರು ಹೆಂಗೆ ಡೊಳ್ಳು ತರಿಸ್ತಿದ್ರು ಹಂಗೆ ನಾವು ಹಿರಿಯರು ಡೊಳ್ಳು ತರಿಸಿ ಆ ದೊಡ್ಡ ದೇವ್ರ ಕಾರ್ಯಕ್ರಮನ ಮಾಡಕ್ಕೆ ಮಾಡ್ತಾರೆ. ಮತ್ತು ಮುಂದೆ ಮಂಗಳವಾರ ದಿವಸ ನಾವು ಎತ್ತಿನ ಪೂಜೆನ ನಮ್ಮ ಮನ್ಯಾಗ ಮತ್ತು ಮಾಡ್ತೀವಿ. ಬುಧವಾರ ದಿವಸ ಬರ್ಮಪ್ಪನ ಮಂಟಗಣಿ ಗ್ರಾಮದಿಂದ ಕರ್ಕೊಂಬರ್ತೇವೆ ರೀ. ಕರ್ಕೊಂಬಂದು ಇಲ್ಲಿ ಇದನ್ನ ಮಾಡಿಂದ ಎಲ್ಲರೂ ಎತ್ತು ತೊಗೊಂಬಂದು ನಾವು ಗುಡಿ ಮುಂದೆ ಕಾಯಿ ಹೊಡ್ಕೊಂಡು ಹೋಗಿ ಇದ್ರಿಗಾಯಿ ಅಂತಂದು ಇದ್ರಿಗಾಯಿ ಹೊಡ್ಕೊಂಡು ಹೋಗಿಂದ ಇಲ್ಲಿ ಜಾತ್ರೆ ಚಲೋ ಆಕತಿ. ಹದಿನೆಂಟು ಮತ್ತು ಮಂಗಳವಾರ ದಿವಸ ರಾತ್ರಿನ ಇಲ್ಲಿ ಬರ್ಮಪ್ಪನ ಗುಡಿಯಾಗ ಚೀಟಿ ಹಾಕ್ತೇವ್ರಿ ನಾವು. ಹದಿನಾರು ಮಂದಿ ಈರ್ಗಾರು, ಎರಡು ಪೂಜಾರು, ಹದಿನೆಂಟು ಚೀಟಿ ಹಾಕ್ತೇವೆ. ಆ ಚೀಟಿ ಒಳಗೆ ನಾಲ್ಕು ಚೀಟಿ ಬರ್ತಾವೆ. ಆ ಚೀಟಿ ಒಳಗೆ ಯಾವ ಬಂದಿರ್ತಾವಲ್ಲ ಅವನ್ನ ಗುರುವಾರ ದಿವಸ ಅವ್ರಿಗೆ ಯಾರು ಮಾಡ್ತಾನೆ ಅಂತಾರಲ್ಲ ಮೊದಲು ಅವ್ರಿಗೆ ಹೋಗಿ ಅವ್ರು ಕೇಳ್ಕೊಬೇಕು. ಹದಿನೆಂಟು ಮಂದಿಯರಿಗೆ ನಾವು ಮಾಡ್ಕೊಂತೇವ್ರಿ, ನಾವು ಇದನ್ನ ಮಾಡ್ತೇವೆ ಅಂತ ಈರ್ಗಾರ ಮಂತಂದ್ರಿಗೆ ಹೋಗಿ ಕೇಳ್ಕೊಂಡಿಂದ ಬರ್ಮಪ್ಪನ ಆಶೀರ್ವಾದ ಯಾರಿಗೆ ಐತೆ ಅವ್ರಿಗೆ ಚೀಟ್ ಹೋಗತ್ರಿ. ಅವರು ಕೂಡ ಏನು ಪದ್ಧತಿ ಐತಲ್ಲ ಅದೇ ಪದ್ಧತಿನ ಪ್ರಕಾರ ಮಾಡ್ಬೇಕು. ಬ್ಯಾಂಡ್ ಬಜಾ ಮತ್ತು ಕೊರಗರನ್ನ ಕರ್ಕೊಂಡು ಬಂದು ಅದನ್ನ ಮಾಡ್ಬೇಕು. ಮತ್ತೊಂದು ಏನು ಹೆಚ್ಚಿಂದ ಏನು ಮಾಡಂಗಿಲ್ಲ.
ಕರ್ಜಗಿ ಕಾರಹುಣ್ಣಿಮೆ ಬಗ್ಗೆ ಹೇಳ್ಬೇಕಂದ್ರೆ ಇದು ರೈತರ ಒಂದು ಹಬ್ಬ. ಈ ದೇಶದೊಳಗೆ ಆಹಾರ ಸಮಸ್ಯೆ ಎಂದೂ ಆಗಬಾರ್ದಂತಂದು ಅದರ ರೈತರ ಸಂಗಾತಿಯಾದಂಥ ಎತ್ತುಗಳು, ಹೋರಿಗಳು ನಿರಂತರವಾಗಿ ಅವ್ರ ಜೊತೆಗೆ ಇರಲಿ ಅಂತನ್ನಂಥ ಪೂರ್ವ ಕಲ್ಪನೆ ಇಟ್ಕೊಂಡು ಪ್ರಾರಂಭಿಸಿದಂಥ ಹಬ್ಬ. ಇದಕ್ಕೆ ವೀರಗಾರರು ಅಂತಂದು, ವೀರಗಾರ ಅಂತಂದರೆ ಎರಡು ಪ್ರಸಿದ್ಧವಾದಂಥ ಬಂಡಿಗಳಿರ್ತವೆ, ದೊಡ್ಡ ಬಂಡಿ ಅಂತ ಇರ್ತಾರೆ. ಆ ಬಂಡಿ ಒಳಗೆ ಮಂಗಳವಾರ ರಾತ್ರಿ ಅದಕ್ಕೆ ಹೊನ್ನುಗ್ಗಿ ಅಂತ ಕರಿತೀವಿ. ಹೊನ್ನುಗ್ಗಿ ಅಂತಂದರೆ ರೈತರೆಲ್ಲ ಅವ್ರ ಮನೆಯೊಳಗಿರೋಂಥ ಎತ್ತುಗಳನ್ನು ತಂದು ಕಂಬಳಿ ಮೇಲೆ ನಿಂದಿರಿಸಿ ಅದ್ರ ಕಾಲಿಗೆ ಬಂಗಾರವನ್ನು ಇಟ್ಟು ಮುಟ್ಟಿಸಿ ಪೂಜೆ ಮಾಡ್ತಾರೆ. ಬಿತ್ತಿದ್ದೆಲ್ಲ ಹೊನ್ನಾಗಲಿ ಅಂತಂದು ಆಸೆಯನ್ನು ಇಟ್ಕೊಂಡು ಮಳೆಗಾಲದೊಳಗೆ ಈ ಎತ್ತುಗಳನ್ನು ವಿಶೇಷವಾಗಿ ತಯಾರಿ ಮಾಡ್ತಾರೆ. ಎತ್ತುಗಳಿಗೆ ಮೇಯಿಸಿರ್ತಾರೆ. ಮುಂದೆ ನಾವು ಮನುಷ್ಯರು ತಿನ್ಬೋದು ಒಳ್ಳೆ ಆಹಾರನ, ಅವಕ್ಕೆ ತಿನ್ನಿಸ್ಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡು ಇದೇ ಸೀಸನ್ ಒಳಗೆ ಈ ಹಬ್ಬವನ್ನು ಇಟ್ಕೊಂಡಾರ ಹಿಂದೆ ಪೂರ್ವಜರು. ಆ ಹಬ್ಬಕ್ಕೆ ಅವತ್ತು ಎತ್ತಿನ ಕಾಲಿಗೆ, ಹೋರಿ ಕಾಲಿಗೆ ಬಂಗಾರ ಮುಟ್ಟಿಸಿ ಬಿತ್ತಿದ್ದೆಲ್ಲ ಹೊನ್ನಾಗಲಿ ಅಂತಂದು ಪ್ರಾರ್ಥಿಸಿ ಪ್ರಾರಂಭ ಆಗುವಂಥ ಹಬ್ಬ ಕಾರುಣಿ. ಮರುದಿವಸ ಅವತ್ತೇ ರಾತ್ರಿ ಗುರುವಾರ ವಿಶೇಷವಾದಂಥ ಎರಡು ಬಂಡಿಗಳನ್ನು ಹೂಡ್ತಾರೆ. ಅದಕ್ಕೆ ಕೆರಕ್ಕಿ ಬಂಡಿ ಅಂತಾರೆ. ಆ ಬಂಡಿ ಒಳಗೆ ಯಾವ ಹೋರಿಗಳನ್ನು ಹೂಡ್ಬೇಕು ಅನ್ನೋದನ್ನ ಅವತ್ತು ರಾತ್ರಿ ಫೈನಲ್ ಆಕೈತಿ. ಅದಕ್ಕೆ ಇಲ್ಲಿ ಭಾಷೆ ಒಳಗಂತ್ರ ಚೀಟಿ ಅಂತದಂತಾರೆ. ಸೆಲೆಕ್ಟೆಡ್ ಹದಿನಾರು ಮನಿ ಬಾಬ್ದಾರ್ಗೆ ಅಲ್ಲಿ ಇವ್ರಿಗಾರಿಗೆ ಚೀಟಿ ಹಾಕಿ ನಾಲ್ಕು ಪ್ರಸಿದ್ಧವಾದಂಥ ಹೋರಿಗಳನ್ನು ಹೂಡ್ತಾರೆ. ಅಲ್ಲಿ ಎಲ್ಲ ಸಮಾಜದವರು ಹೋರಿಗಳನ್ನು ಹೂಡ್ಬೇಕು. ಇವರೇ ಹೂಡ್ಬೇಕು, ಬಡವರೇ ಇಡ್ಬೇಕು, ಶ್ರೀಮಂತರು ಇರ್ಬೇಕು, ಆ ಜಾತಿ ಈ ಜಾತಿ ಸರ್ವ ಜನಾಂಗದ ಅದ್ರ ಪ್ರಕಾರ ಹೂಡ್ತಾರೆ. ಮತ್ತು ಇಲ್ಲಿ ಒಂದು ಮಡಿ ಉಡಿ ಬಗ್ಗೆ ಹೇಳ್ಬೇಕಂದ್ರೆ, ಬುಧವಾರ ಮಂಗಳವಾರ ರಾತ್ರಿ ಉಪವಾಸ ಇದ್ದರು, ಗುರುವಾರ ನಿರಂತರವಾಗಿ ಮೂರು ದಿವಸ ಉಪವಾಸ ಇರ್ತಾರೆ. ಎಷ್ಟು ಅದು ಕಠಿಣ ಇರ್ತೈತಂದ್ರೆ, ಅಕಸ್ಮಾತ್ ಅವ್ರ ಗಂಧನ ಲೇಪ ಇರ್ತದ, ಮೈಗೆಲ್ಲ ಗಂಧ ಹಚ್ಕೊಂಡಿರ್ತಾರೆ, ಕೈ ಒಳಗೆ ಒಂದು ಲಿಂಬು ಇಟ್ಕೊಂಡಿರ್ತಾರೆ. ಅಷ್ಟು ಬಿಟ್ಟರೆ ಯಾವುದೂ ಇಲ್ಲ. ಓನ್ಲಿ ಅದು ಅವರು ಸೇವಿಸೋದ್ರಿಂದ ಗಾಳಿ ಅಷ್ಟೇ. ಗಂಧ ಹಚ್ಕೊಂಡು ಅಕಸ್ಮಾತ್ ಮಳಿ ಬಂದ್ರೆ ಆ ಮುಖಾನ ಹಿಂಗೆ ಮುಚ್ಚಂತಾರೆ ಅವ್ರು. ಯಾಕಂದ್ರೆ ಒಂದು ಹನಿ ನೀರು ಹೋದ್ರೆ ವೃತ್ತ ಹಾಳಾಕತ್ತದ. ಅಷ್ಟು ಕಠೋರವಾದಂಥ ವೃತ್ತವನ್ನು ಆಚರಿಸುವಂಥ ಹಬ್ಬ ಅದು ಕರ್ಜಗಿ ಕಾರುಣಿ. ನಮ್ಮೂರಾಗ ಯಾರೇ ಬೀಗ್ತಾರಾದ್ರೆ ಮಗಳು ಕೊಡ್ಬೇಕಾದ್ರೆ ಒಂದು ಕಂಡೀಷನ್ ಹೇಳ್ತೀವಿ, ಮಗಳು ಕಾರುಣಿ ಕಳಿಸ್ತಂದ್ರೆ ಬೀಗ್ತನ ಮಾಡ್ತೀವಿ. ಅಷ್ಟು ಪ್ರೀತಿಯಿಂದ ನೋಡೋಂಥ ಹಬ್ಬ.
ಈಗ.